ಸ್ನೇಹಿತರೆ, ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಕನ್ನಡದ ಮೊದಲ ಪತ್ರಿಕೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಲು ನಾವು ಪ್ರಯತ್ನವನ್ನು ಮಾಡುತ್ತೇವೆ. ಸ್ನೇಹಿತರೆ, ಮಂಗಳೂರು ಸಮಾಚಾರ ಕನ್ನಡದ ಮೊದಲ ಪತ್ರಿಕೆಯಾಗಿದೆ. ಇದು ಸಾವಿರದ ಎಂಟುನೂರ ನಲವತ್ತ್ಮೂರು ಜುಲೈ ಒಂದರಂದು ಇದರ ಮೊದಲ ಸಂಚಿಕೆ ಪ್ರಾರಂಭವಾಯಿತು. ಇದಕ್ಕಾಗಿ ಕರ್ನಾಟಕದಲ್ಲಿ ಪತ್ರಿಕಾ ದಿನವನ್ನು ಜುಲೈ ಒಂದರಂದು ಆಚರಿಸುತ್ತಾರೆ ಎಂದು ಹೇಳುತ್ತಾರೆ. ಈ ಪತ್ರಿಕೆಯು ಮಂಗಳೂರಿನ ಬಾಸೆಲ್ ಮಿಷನ್ ಪ್ರೆಸ್ನಲ್ಲಿ ಕಲ್ಲಚ್ಚು ಮುದ್ರಣದಲ್ಲಿ ಆಯಿತು. ಕೆಲವು ತಿಂಗಳ ಕಾಲ ಇಲ್ಲಿಯೇ ಮುದ್ರಣಗೊಳ್ಳುತ್ತಿತ್ತು. ಈ ಪತ್ರಿಕೆಯು ಹೆಚ್ಚಿನ ಬೇಡಿಕೆ ಬಂದಿದ್ದರಿಂದ ಬಳ್ಳಾರಿಗೆ ಸ್ಥಳಾಂತರಿಸಲ್ಪಟ್ಟಿತು. ಕನ್ನಡ ಸಮಾಚಾರ ಎಂಬ ಹೆಸರಿನಿಂದ ಲಂಡನ್ ಮಿಷನ್ ಪ್ರೆಸ್ನಲ್ಲಿ ಮುದ್ರಣಗೊಳ್ಳುತ್ತಿತ್ತು. ಆಗ ಮಂಗಳೂರಿನಲ್ಲಿ ಕಲ್ಲಚ್ಚು ಮುದ್ರಣದ ವ್ಯವಸ್ಥೆ ಮಾತ್ರ ಇತ್ತು. ಸಾವಿರದ ಎಂಟುನೂರ ಹದಿನೇಳರ ಸುಮಾರಿನಲ್ಲಿ ಕನ್ನಡಕ್ಕೆ ಮತ್ತು ತೆಲುಗು ಭಾಷೆಯ ಮುದ್ರಣಕ್ಕೆ ಒಂದೇ ಅಚ್ಚು ಮೊಳೆಗಳನ್ನು ಬಳಸುತ್ತಿದ್ದರು. ಬಳ್ಳಾರಿ ಲಂಡನ್ ಮಿಷನ್ ಪ್ರೆಸ್ನಲ್ಲಿ ಈ ಮುದ್ರಣ ನಡೆಯುತ್ತಿತ್ತು. ಸ್ನೇಹಿತರೆ, ಸಾವಿರದ ಎಂಟುನೂರ ನಲವತ್ತ್ಮೂರು ಜುಲೈ ಒಂದರಂದು ಕಲ್ಲಚ್ಚಿನಲ್ಲಿ ಮುದ್ರಣಗೊಂಡು ಮಂಗಳೂರು ಸಮಾಚಾರ ಪತ್ರಿಕೆಗೆ ಇಂದಿಗ ನೂರ ಎಪ್ಪತ್ತ್ಮೂರು ವರ್ಷ ಆಯಿತು. ಮದ್ರಾಸ್ ಅಧಿಪತ್ಯಕ್ಕೆ ಸೇರಿದ ತುಳುನಾಡು ಆಂಗ್ಲರ ಆಳ್ವಿಕೆಯ ಕಾಲದಲ್ಲಿ ವಿದ್ಯೆ, ಕೈಗಾರಿಕೆ, ವ್ಯಾಪಾರ, ಬೇಸಾಯ, ಕಲೆ ಮುಂತಾದ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದರಿಂದ ಸಾವಿರದ ಎಂಟುನೂರ ತೊಂಬತ್ತಾರರ ತನಕವೂ ಪತ್ರಿಕೆಯು ಹೆಜ್ಜೆ ಇಟ್ಟಿರುವುದರಿಂದ ಕಂಡುಬರುವುದಿಲ್ಲ. ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಲ್ಲಿ ಭಾರತಕ್ಕೆ ಬಂದ ಬಾಸೆಲ್ ಮಿಷನರಿಗಳು ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ ಸ್ಥಾಪಿಸಿದರು. ತುಳುನಾಡಿನ ಮೊದಲ ಮುದ್ರಣಾಲಯದಲ್ಲಿ ಬಾಸೆಲ್ ಮಿಷನ್ ಪ್ರೆಸ್ನಲ್ಲಿ ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲಿ ಮೊದಲ ಕನ್ನಡ ಪತ್ರಿಕೆ ಮಂಗಳೂರು ಸಮಾಚಾರ ಮುದ್ರಣಗೊಂಡಿತು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಮಿಷನರಿಗಳು ಮತ್ತು ಈ ಪತ್ರಿಕೆಯನ್ನು ತಮ್ಮ ಮತ ಪ್ರಚಾರಕ್ಕಾಗಿ ಬಳಸಿಕೊಳ್ಳಬಹುದಾಗಿತ್ತು. ಹಾಗೆ ಮಾಡದೆ ಇದ್ದುದರಿಂದ ಈ ಪತ್ರಿಕೆಯು ಜಾತ್ಯತೀತ ಪತ್ರಿಕೆಯಾಗಿ ನಿಂತಿತು. ಕ್ರೈಸ್ತ ಮತದ ವಿಚಾರಗಳು ಆ ಪತ್ರಿಕೆಯಲ್ಲಿ ಬಳಕೆಯಾದ ಸಂದರ್ಭಗಳಲ್ಲಿ ದಾಸರ ಪದಗಳ ವಿವರಗಳನ್ನು ಕೊಡುತ್ತಾ ಅದಕ್ಕೆ ಸಮನಾದ ಬೈಬಲ್ ಸೂಕ್ತಿಗಳನ್ನು ನೀಡುತ್ತಾರೆ. ಸಾವಿರದ ಎಂಟುನೂರ ಐವತ್ತರಲ್ಲಿ ಹ್ಯಾಂಬ್ರನ್ ಮೆಗ್ಲಿಯೆಕ್ ಸಂಪಾದಿಸಿದ ದಾಸರ ಪದಗಳು ಪುಸ್ತಕ ರೂಪದಲ್ಲಿ ಕಲ್ಲಚ್ಚು ಮುದ್ರಣದಲ್ಲಿ ಪ್ರಕಟಗೊಂಡರು. ಪುರಂದರದಾಸರ ಕೆಲವು ಹಾಡುಗಳಲ್ಲಿ ಪ್ರಪ್ರಥಮವಾಗಿ ಮುದ್ರಣ ರೂಪದಲ್ಲಿ ಬಂದವು ಎಂದು ತಿಳಿಸಬಹುದು. ಮಂಗಳೂರು ಸಮಾಚಾರದಲ್ಲಿಯೇ ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲಿ ವಾರಪತ್ರಿಕೆಯೊಂದನ್ನು ಸ್ಥಾಪಿಸಿತು. ಇಲ್ಲಿನ ಜನರಿಗೆ ವಾಚನಾಭಿರುಚಿ ಉಂಟು ಮಾಡಿದರು. ಸುಮಾರು ಐವತ್ತು ವರ್ಷಗಳವರೆಗೂ ಪತ್ರಿಕಾ ಉದ್ಯಮ ಅಭಿವೃದ್ಧಿಗೊಂಡದೆ ಕಂಡುಬರುವುದಿಲ್ಲ. ಇದಕ್ಕೆ ಹಲವಾರು ಕಾರಣಗಳಿವೆ. ಇವುಗಳಲ್ಲಿ ಮುಖ್ಯವಾದದನ್ನು ಹೇಳುವುದಾದರೆ, ವಿದೇಶ ಸರ್ಕಾರದಲ್ಲಿ ದೇಶ ಭಾಷೆಗಳಿಗೆ ಶಿಕ್ಷಣ ವಿಚಾರದಲ್ಲಿ ಕಲ್ಪಿಸಿಕೊಡಬೇಕಾದಿತ್ತು. ಇದರಿಂದಾಗಿ ಈ ಸ್ಥಾನವನ್ನು ಕಲ್ಪಿಸಿಕೊಂಡುದರಿಂದ ಆಂಗ್ಲ ಭಾಷೆಗೆ ಅಗ್ರಸ್ಥಾನವನ್ನು ಉದ್ದೇಶಪೂರ್ವಕವಾಗಿ ಕಲ್ಪಿಸಿಕೊಟ್ಟಿದ್ದರು. ಜಿಲ್ಲೆಯ ಜನತೆ ಆಂಗ್ಲ ಭಾಷೆಯ ವ್ಯಾಮೋಹಕ್ಕೆ ಒಳಗಾಗಿ ದೇಶ ಭಾಷೆ ಅಭಿಮಾನವನ್ನು ತೊರೆದ ಬಿಟ್ಟಿದ್ದರು.
ಓದು ಬರಹ ಬಲ್ಲವರ ಸಂಖ್ಯೆ ಕಡಿಮೆ ಇದ್ದಿದ್ದರೂ ಇದು ಭಾಷೆಗಳಲ್ಲಿ ಮಂದಿ ಸಮರ್ಥ ಪತ್ರಿಕಾ ಲೇಖಕರು ಮುಂದೆ ಬಾರದಿದ್ದರೂ ಇವುಗಳಿಗೆ ಹಲವಾರು ರೀತಿಯಲ್ಲಿ ಕಾರಣಗಳಿಂದ ತೊಂದರೆಗಳು ಸಹ ಉಂಟಾದವು. ಸಾವಿರದ ಒಂಬೈನೂರ ನಲವತ್ತ್ಮೂರು ಜುಲೈ ಒಂದರ ಮೊದಲ ಪತ್ರಿಕೆಯ ಕ್ರಮ ಮತ್ತು ಒಂದು ದುಡ್ಡು ಮಾಡಿಕೊಡಲಿಲ್ಲ ಎಂಬ ಮಾತಿನಂತೆ ಇವರು ಸಾವಿರದ ಎಂಟುನೂರ ನಲವತ್ತ್ನಾಲ್ಕು ಫೆಬ್ರವರಿ ತನಕ ಸ್ನೇಹಿತರೆ, ಇದರಲ್ಲಿ ತಿಂಗಳಿಗೆ ಎರಡು ವಾರ್ತಾ ಪ್ರಕಟವಾಗುತ್ತಿತ್ತು. ಪತ್ರಿಕೆಯ ಓದುಗರು ಹೆಚ್ಚಾದಂತೆ ಹಾಗೂ ಮಂಗಳೂರಿನಲ್ಲಿ ಕಲ್ಲಚ್ಚು ಮುದ್ರಣದ ವ್ಯವಸ್ಥೆ ಮಾತ್ರ ಇದ್ದು ಹೆಚ್ಚಿನ ಪತ್ರಿಕೆಗಳಿಗೆ ಮುದ್ರಣಕ್ಕಾಗಿ ಬಳ್ಳಾರಿಗೆ ಸ್ಥಳಾಂತರವಾಗಬೇಕಾಗಿತ್ತು. ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಬಳ್ಳಾರಿಯಲ್ಲಿ ಸ್ಥಾಪನೆಯಾದ ಲಂಡನ್ ಮಿಷನ್ ಪ್ರೆಸ್ನಲ್ಲಿ ಅಚ್ಚು ಮೊಳೆಗಳನ್ನು ಬಳಸಿಕೊಂಡು ಮುದ್ರಣ ಮಾಡುತ್ತಿದ್ದರು. ಈ ಸಮಯದಲ್ಲಿ ಕನ್ನಡ ಮತ್ತು ತೆಲುಗು ಮುದ್ರಣಕ್ಕೆ ಒಂದೇ ಅಕ್ಷರ ಮೊಳೆಗಳನ್ನು ಬಳಸುತ್ತಿದ್ದರು. ಇದೇ ಮುದ್ರಣಾಲಯದಲ್ಲಿ ಜೂನ್ ಸಾವಿರದ ಎಂಟುನೂರ ನಲವತ್ನಾಲ್ಕರಿಂದ ನವೆಂಬರ್ ತನಕ ಹೆರ್ಮನ್ ಮೊಂಗ್ಲಿಯರ್ ಅವರು ಸಂಪಾದಕತ್ವದಲ್ಲಿ ಕನ್ನಡ ಸಮಾಚಾರ ಎಂಬ ಹೆಸರಿನೊಂದಿಗೆ ಪ್ರಕಟಗೊಳ್ಳುತ್ತಿತ್ತು. ಮಂಗಳೂರು ಸಮಾಚಾರ ಪತ್ರಿಕೆಯು ಸಂಪಾದಕರಾದ ಹೆರ್ಮನ್ ಫ್ರೆಡ್ರಿಕ್ ಮೆಂಗ್ಲಿಯನ್ ರವರು ಹುಟ್ಟಿದ್ದು ಸಾವಿರದ ಎಂಟುನೂರ ಹನ್ನೊಂದು ಮೇ ಮೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಜನಿಸಿದರು. ಇವರು ಪ್ರಕ್ವನ್ಹೈಮ್ ಎಂಬ ಊರಿನಲ್ಲಿ ಲ್ಯಾಟಿನ್ ಭಾಷೆಯಲ್ಲಿ ಅಸಾಧಾರಣವಾದ ಸಾಮರ್ಥ್ಯ ಹೊಂದಿದವನು ಎಂಬ ಅರ್ಥವನ್ನು ನೀಡುತ್ತದೆ. ಹನ್ನೆರಡು ವರ್ಷ ಬಾಲಕನಿರುವಾಗಲೇ ಒಂದು ಪರೀಕ್ಷೆಗೆ ಹೋದಾಗ ಅಧ್ಯಾಪಕರೊಂದಿಗೆ ಜರ್ಮನ್ ಭಾಷೆಯಲ್ಲಿ ಕಠಿಣವಾದ ಒಂದು ಪರಿಚ್ಛೇದವನ್ನು ಬರೆಸಿದರು. ಕ್ಷಣ ಮಾತ್ರದಲ್ಲಿ ಇದನ್ನು ಭಾಷಾಂತರಿಸಿದ ಉಪಾಧ್ಯಾಯರ ಕೈಯಲ್ಲಿ ಕೊಟ್ಟನು. ಇತರ ಹುಡುಗರು ಅದೇ ಪರಿಚ್ಛೇದವನ್ನು ಜರ್ಮನ್ ಭಾಷೆಯಲ್ಲಿ ಬರೆದವರಿಗೆ ಮೊಂಗ್ಲಿಯನ್ ಅದನ್ನು ಲ್ಯಾಟಿನ್ ಭಾಷೆಗೆ ಭಾಷಾಂತರವನ್ನು ಮಾಡಿದನು. ಇದರಿಂದಾಗಿ ಇವರಿಗೆ ಸ್ವಲ್ಪ ಪತ್ರಿಕೆಯಲ್ಲಿ ಹಲವಾರು ರೀತಿಯಲ್ಲಿ ಆಸಕ್ತಿಯನ್ನು ಉಂಟು ಮಾಡಿತ್ತು ಎಂಬ ಹಲವಾರು ರೀತಿಯಲ್ಲೇ ವಿಜ್ಞಾನಿಗಳು ಹಾಗೂ ಈತ ಇದರೊಂದಿಗೆ ಸಂಸ್ಕೃತ, ಇಂಗ್ಲಿಷ್ ಭಾಷೆಯನ್ನು ಕಲಿಯಲು ಸ್ಥ ಪ್ರಾರಂಭವನ್ನು ಮಾಡುತ್ತಾನೆ. ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಭಾರತಕ್ಕೆ ಬಂದು ಬಾಸೆಲ್ ಮಿಷನ್ ಕೇಂದ್ರವಾಗಿರುವ ಧಾರವಾಡದಲ್ಲಿ ಸಾವಿರದ ಎಂಟುನೂರ ನಲವತ್ತೊಂದರಿಂದ ಸಾವಿರದ ಎಂಟುನೂರ ಐವತ್ತ್ಮೂರು ತನಕ, ಮಂಗಳೂರಿನಲ್ಲಿ ಸಾವಿರದ ಎಂಟುನೂರ ಐವತ್ತೈದರಿಂದ ಸಾವಿರದ ಎಂಟುನೂರ ಅರವತ್ತರವರೆಗೆ ಕೊಡಗು ಆಲ್ಮಂಡದಲ್ಲಿ ಮಿಷನರಿಯಾಗಿದ್ದರು. ಮಾತ್ರವಲ್ಲದೆ ಕನ್ನಡ ಸಾಹಿತ್ಯ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ ಎಂದು ಇವರು ಹೇಳುತ್ತಾರೆ ಸ್ನೇಹಿತರೆ. ಇದೇ ರೀತಿಯಾಗಿ ಹತ್ತು ಐದು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಇವರು ನಿಧನರಾದರು. ಇವರು ಕರ್ನಾಟಕದಲ್ಲಿ ವಾಸ ಮಾಡಿದ್ದು ಇಪ್ಪತ್ನಾಲ್ಕು ವರ್ಷ. ಈ ಅವಧಿಯಲ್ಲಿ ಅವರು ಮಾಡಿದ ಕನ್ನಡ ಸೇವಾ ಅಪಾರವಾದದ್ದು. ಅವರ ಸಂಪಾದಕತ್ವದಲ್ಲಿ ಬರವಣಿಗೆಯಲ್ಲಿ ಮಂಗಳೂರು ಸಮಾಚಾರ ಎಂಬ ಕನ್ನಡ ಸಮಾಚಾರ, ಇರಾರು ಪತ್ರಿಕೆ, ಚನ್ನಬಸವ ಪುರಾಣ, ಜಮೀನು ಭಾರತ, ದಾಸರ ಪದಗಳು, ಬಸವ ಪುರಾಣ, ಕನಕದಾಸರ ಭಕ್ತಿಸಾರ, ರಾವಣ ದಿಗ್ವಿಜಯ, ಕನ್ನಡ ಗಾದೆಗಳು ಹಾಗೂ ರಾಜೇಂದ್ರ ನಾಮ್, ಹೃದಯ ದರ್ಪಣ ಮುಂತಾದ ಕೃತಿಗಳನ್ನು ಇಂದಿಗೂ ಚರಿತ್ರೆ ಹೇಳುತ್ತಾರೆ ಎಂದು ತಿಳಿಸುತ್ತಾರೆ ಸ್ನೇಹಿತರೆ. ಇದೇ ರೀತಿಯಾಗಿ ನಮ್ಮ ಮಂಗಳೂರು ಸಮಾಚಾರ ಇತಿಹಾಸವನ್ನು ನಾವು ಹೇಳಲು ಬಯಸಿದ್ದೇವೆ ಸ್ನೇಹಿತರೆ. ಧನ್ಯವಾದಗಳು.